ಪದ್ಯದ 10ನೇ ನುಡಿಯಲ್ಲಿ ವಿಮಲೈ ಶ್ರುತಿಶಾಣ ನಿಶಾತ ತಮೈ ಸುಮನೋಸಿಭಿರಾಶು ನಿಹತ್ಯ ದೃಢಂ ಬಲಿನಂ ನಿಜ ವೈರಿಣಮಾತ್ಮತಮೋಭಿದಮೀಶಮನಂತಮುಪೇತ ಹರಿಂ. ಶ್ರುತಿಶಾಣ ನಿಶಾತ ತಮೈಹಿ ವಿಮಲೈಹಿ, ಸಾಣೆಯಲ್ಲಿ ತಿದ್ದಿ ತೀಡಿ ತೆಗೆದ ಶ್ರುತಿಯ ಮಾತುಗಳು ಎದುರಾಳಿಯನ್ನ ಚೆನ್ನಾಗಿ ಬಗ್ಗು ಬಡಿಯುವಲ್ಲಿ ಸಮರ್ಥವಾದದ್ದು. ಸಾಣೆ ಹಿಡಿಯುವುದು ಅಂದ್ರೆ ಕತ್ತಿಯನ್ನ ತಿಕ್ಕುತ್ತಾರೆ ಅಥವಾ ಅದಕ್ಕೊಂದು ಯಂತ್ರ ಬರುತ್ತೆ, ಚೂರಿ ಕತ್ತಿ ಇತ್ಯಾದಿಗಳನ್ನ ಅವನು ಸಾಣೆ ಹಿಡಿದು ಕೊಡ್ತಾನೆ. ಅದು ಶಾಣ ಅನ್ನುವ ಶಬ್ದದ್ದೇ ರೂಪ. ನಿಶಾತ ಅಂದ್ರೆ ಹರಿತ. ಶ್ರುತಿಶಾಣ ನಿಶಾತ ತಮೈಹಿ, ಶ್ರುತಿಯ ಮಾತುಗಳಿಗೆ ಅಂದ್ರೆ ಶ್ರುತಿಯ ಹಿನ್ನೆಲೆಯಲ್ಲಿ ಸಾಣೆ ಹಿಡಿದ ತಿದ್ದಿ ತೀಡಿದ ತೀಕ್ಷ್ಣವಾದ ಶುದ್ಧವಾದ ಮಾತುಗಳಿಂದ ಸುಮನೋಸಿಭಿಹಿ ಒಳ್ಳೆಯ ಮನಸ್ಸೆನ್ನುವ ಖಡ್ಗದ ಜೊತೆಗೆ ಎದುರಾಳಿಯಾದಂಥವನನ್ನ ದೃಢಂ ನಿಹತ್ಯ, ಯಾರನ್ನು? ಬಲಿನಂ, ಮತ್ತೆಂಥವನನ್ನು? ನಿತ್ಯ ವೈರಿಣಂ, ಅವನು ಒಂದಲ್ಲ ಒಂದ್ ದಿವಸ ನಿರಂತರ ಬರ್ತಾನೆ ಇರ್ತಾನೆ ನಮ್ಮನ್ನ ನಾಶ ಮಾಡಬೇಕು ಅಂತ, ಕತ್ತಲೆಯ ವೈರಿ. ಆತ್ಮತಮೋಭಿದಂ, ಅದು ಎಂಥ ನಿಜವೈರಿಣಂ ಬಲಿನಂ ದೃಢಂ ನಿಹತ್ಯ, ನಿಹತ್ಯ ಆತ್ಮದ ತಮಸ್ಸನ್ನ ಕಳೆಯುವಂತಹ ಒಡೆಯನಾದಂತಹ ಕೊನೆಯಿಲ್ಲದಂತಹ ಹರಿಂ ಉಪೇತ, ಹರಿಯನ್ನು ಸೇರಬೇಕು. ಅದೇ ನಮಗೆ ಕ್ಷೇಮಕ್ಕೆ ಕಾರಣವಾದ ಸಂಗತಿ. ಆ ಕ್ಷೇಮಕ್ಕಾಗಿ ನಾವು ಅದು ದೃಢವಾಗಿ ನಮ್ಮ ಮನಸ್ಸಿನಲ್ಲಿ ಭಗವಂತನ ಎತ್ತರವನ್ನ ತಿಳಿಯುವುದಕ್ಕೆ ಸಹಕಾರಿಯಾದದ್ದು ವೇದಗಳು. ಅದರಿಂದ ಪೂರಕವಾದ ಯಾವುದೇ ಮಾತುಗಳು ಬಂದರೂ ಕೂಡ ಅದು ವೇದದಷ್ಟೇ ಬಲಿಷ್ಠ. ವಿಷಯ ಅದೇ ಆಗಿದ್ರೆ, ವೇದದಲ್ಲಿ ಹೇಳಿದ ಸಂಗತಿಗಳ ಜೊತೆಗೆ ಇದ್ರೆ, ಅದು ವೇದ ಅಲ್ಲದೆ ಇದ್ರೂ ಅಷ್ಟೇ ಬಲವನ್ನ ತುಂಬುತ್ತೆ ನಮಗೆ, ಅಷ್ಟೇ ಧೈರ್ಯವನ್ನ ಕೊಡುತ್ತೆ, ಅಷ್ಟೇ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುತ್ತೆ. ಅದರಿಂದಾಗಿ ಅದರ ಒಳ್ಳೆಯ ಚಿಂತನೆಯನ್ನ ಮಾಡಬೇಕಾದದ್ದು ನಮ್ಮ ಕರ್ತವ್ಯ. ಅದು ಮಾಡುವಾಗ ಸುಮನೋಸಿಬಿಹಿ, ಒಳ್ಳೆಯ ಮನಸ್ಸಿನಿಂದ, ತಿಳಿಯಾದ ಮನಸ್ಸಿನಿಂದ ಮಾಡಬೇಕು.
ತಿಳಿಯಾದ ಮನಸ್ಸಿನಿಂದ ಮಾಡದೆ ಹಠ ಮಾಡಿದರೆ ಅದು ಒಲಿಯುವುದಿಲ್ಲ. ಅದಕ್ಕೆ ಶರಣಾದ್ರೆ ಮಾತ್ರ ತತ್ವಜ್ಞಾನ ಅನ್ನೋದು ಬರುತ್ತೆ. ತತ್ವಜ್ಞಾನ ನನ್ನ ಹಕ್ಕು ಅನ್ನುವ ಹಾಗೆ ಅದರ ಮೇಲೆ ದಬ್ಬಾಳಿಕೆ ಮಾಡ್ಲಿಕ್ಕೆ ಹೋದ್ರೆ, ಅದರ ಮೇಲೆ ಸವಾರಿ ಮಾಡ್ಲಿಕ್ಕೆ ಹೋದ್ರೆ ಅದು ಕುದುರೆ ತರ ಎತ್ತಿ ಎಸ್ತು ಹೋಗ್ಬಿಡುತ್ತೆ. ಅದರಿಂದಾಗಿ ಅದಕ್ಕೆ ಶರಣಾಗಿ ತೀಕ್ಷ್ಣವಾದ ಅದರ ಅಭಿಪ್ರಾಯವನ್ನು ಮನಸ್ಸಿನಲ್ಲಿ ತಂದುಕೊಂಡು ಮನಸ್ಸನ್ನು ಶುದ್ಧಿಗೊಳಿಸಿ, ಅದು ಶುದ್ಧಿಗೊಳಿಸುವ ಮನಸ್ಸು ಅನ್ನುವುದೇ ಹಸಿ. ಹಸಿ ಅಂದ್ರೆ ಕತ್ತಿ. ಸೂಕ್ಷ್ಮವಾದ ಕತ್ತಿಯಿಂದ ದೃಢಂ ಚೆನ್ನಾಗಿ ನಿಜವೈರಿಣಂ ಬಲಿನಂ ನಿಹತ್ಯ, ನಮ್ಮ ನಿಜವಾದ ವೈರಿ ಒಳಗಿರುವ ಕಾಮ ಕ್ರೋಧಾದಿಗಳು, ಹೊರಗಿನಿಂದ ಇರುವವರಲ್ಲ ಅವರು, ನಿಜಂ ನಿಜ ಒಳಗೆ ತುಂಬಿಕೊಂಡಿರುವಂತಹ ನಿಜವೈರಿಣಂ ನಮ್ಮೊಳಗೆ ಸೇರಿಕೊಂಡಿರುವ ವೈರಿಯನ್ನ ಅಥವಾ ಆತ್ಮತಮೋಭಿದಂ ಕತ್ತಲೆಯ ಹೃದಯದಲ್ಲಿ ಅಂಟಿಕೊಂಡ ಕತ್ತಲೆಯ ಕೊಳೆಯನ್ನ ತೆಗೆಯಬಲ್ಲ, ಎಲ್ಲೆಡೆ ತುಂಬಿರುವ ಎಲ್ಲದರ ಒಡೆಯನಾದ ಎಲ್ಲ ಪಾಪಗಳ ಪರಿಹಾರಕನಾದ ನಾರಾಯಣನನ್ನ ಉಪೇತ ಸೇರಬೇಕು, ಸೇರಿ ಆ ತರದ ಕೆಲಸವನ್ನ ಮಾಡಬೇಕು ಅಂತ ಕೇಳ್ತಿದ್ದಾರೆ. ಅದರ ಅನುವಾದ ಹೀಗಿದೆ ಆಚಾರ್ಯರು ಗೋವಿಂದರು ಮಾಡಿದ್ದು. ಪಳನುಡಿಯ ಸಾಣೆಯಲಿ ತಿಳಿ, ಪಳನುಡಿಯ ಸಾಣೆಯಲಿ ತೀಳಿ ತೀಡಿ ತಿಳಿಯಾದ ಬಗೆ ಕುಡುಗೋಲಿನಿಂದೊಡನೆ ಬಲಿತ ವೈರಿಯನು ತರಿದು ಹರಿಯೆಂದೆನುವ ಬಗೆಯ ಕತ್ತಲು ಕಳೆವ ಅಂತ ಪಾರವೇ ಇರದ ಸ್ವಾಮಿಗೆರಗಿ. ಸ್ವಾಮಿಗಳಿಗೆ ನಾರಾಯಣನಿಗೆ ಎರಗಿ ಅಂತ ಪಾರವೇ ಇರದ, ತುದಿ ಕೊನೆ ಏನೂ ಇರದ ಕತ್ತಲು ಕಳೆವ, ಸದಾ ಹರಿ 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 ಅಂತ ಸ್ಮರಣೆ ಮಾಡುವ ಮನಸ್ಸಿನ ಶಕ್ತಿಯಿಂದಲೇನೆ ಬಲಿತ ವೈರಿಯನ್ನ ತರಿದು ಅವನನ್ನ ಬಗೆದು, ಅದು ಎಂತಾದ್ರಿಂದ? ವೇದಗಳ ಮಾತಿನ ಸಾಣೆ ಹಿಡಿದ ಮಾತಿನಿಂದ, ವೇದಗಳ ಹಿನ್ನೆಲೆಯಲ್ಲಿ ಬಂದ ಶಾಸ್ತ್ರೀಯ ಮಾತುಗಳಿಂದ ಅವರನ್ನ ನಿಗ್ರಹಿಸಬೇಕು ಅನ್ನುವ ಸಂಗತಿಯನ್ನ ಈ ಪದ್ಯದಲ್ಲಿ ನಿರೂಪಣೆ ಮಾಡಿದ್ರು. ಮತ್ತಷ್ಟು ಸಂಗತಿಯನ್ನು ನಾವು ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧಿಯ ಆತ್ಮನಾ ವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು. ತಪಸ್ವಿನೋ ದಾನಪರ ಯಶಸ್ವಿನೋ ಮನಸ್ವಿನೋ ಮಾತಪಿತಃ ಸುಮಂಗಲಾಃ ಕ್ಷೇಮನ್ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮಃ. ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.